ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಪ್ರಥಮ ಅಧ್ಯಾಯದ ಇಪ್ಪತ್ತೊಂಬತ್ತನೆಯ ಮಂತ್ರವನ್ನು ಗಮನಿಸೋಣ. ಪ್ರತ್ಯುಷ್ಠಂ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ಈ ಎಲ್ಲ ಮಂತ್ರಕ್ಕೂ ಯಜ್ಞ ದೇವತೆ, ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಮತ್ತೆ ಆ ಸಂಗ್ರಾಮ ಅಥವಾ ಯುದ್ಧವನ್ನು ನಾವು ಹೇಗೆ ಗೆಲ್ಲಬೇಕು ಮತ್ತು ಯಜ್ಞವನ್ನು ಹೇಗೆ ಅನುಷ್ಠಾನ ಮಾಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
प्रत्युष्टगो रक्षः प्रत्युष्टा अरातयो निष्टप्तगो रक्षो निष्टप्ता अरातयः। अनिशितो असि सपत्नक्षिद्वाजिनीं त्वा वाजेध्यायै सम्माज्मि। प्रत्युष्टगो रक्षः प्रत्युष्टा अरातयो निष्टप्तगो रक्षो निष्टप्ता अरातयः। अनिशिता असि सपत्नक्षिद्वाजिनीं त्वा वाजेध्यायै सम्माज्मि।
ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ಪ್ರತ್ಯುಷ್ಟಂ ಸುಡಲ್ಪಟ್ಟದ್ದಾಗಿ ಆಗಬೇಕು ಅಥವಾ ನಾಶ ಮಾಡಲ್ಪಡಬೇಕು. ರಕ್ಷಃ ವಿಘ್ನಕಾರಿಯಾದ ಪ್ರಾಣಿಯು ಪ್ರತ್ಯುಷ್ಟಾಹ ಸುಡಲ್ಪಟ್ಟದ್ದಾಗಿ ಆಗಬೇಕು. ಅರಾತಯ ಸತ್ಯ ವಿರೋಧಿಗಳಾದ ಶತ್ರುಗಳು ನಿಷ್ಪಪ್ತಂ ನಿಷ್ತಪ್ತಂ ಬಹಳವಾಗಿ ಸಂತಾಪಗೊಳಿಸಲ್ಪಟ್ಟು ರಕ್ಷಃ ಬಂಧನದಲ್ಲಿಟ್ಟು ರಕ್ಷಿಸಬೇಕು. ನಿಷ್ಟಪ್ತಾಹ ಬಹಳವಾಗಿ ಸಂತಾಪಗೊಳಿಸಲ್ಪಟ್ಟವರಾಗಿ ಆಗಬೇಕು. ಅರಾತಯ ವಿದ್ಯಾ ವಿಘ್ನಕಾರಿಗಳಾದ ಶತ್ರುಗಳು ಅನಿಶಿತಃ ಅತ್ಯಂತ ತೀವ್ರವಾದ ಹೋರಾಟ ಕ್ರಿಯೆ ಇಲ್ಲದಿರುವ ಸಂಗ್ರಾಮವು ಅಥವಾ ಯಜ್ಞ ಪಾತ್ರವು ಅಸಿ ಆಗಿರುತ್ತದೆ. ಸ್ವಪತ್ನಕ್ಷಿತ್ ಶತ್ರುಗಳನ್ನು ಕ್ಷೀಣಗೊಳಿಸುವ ಯುದ್ಧವು ವಾಜಿನಂ ವೇಗವುಳ್ಳ ಆ ಸಂಗ್ರಾಮವನ್ನು ಅಥವಾ ಅನ್ನ ಸಮೃದ್ಧಿಯುಳ್ಳ ಯಜ್ಞವನ್ನು ತ್ವಾ ಆ ಸಂಗ್ರಾಮವನ್ನು ಅಥವಾ ಯಜ್ಞವನ್ನು ವಾಜೇಧ್ಯಾಯೈ ಯುದ್ಧದಿಂದ ಅಥವಾ ಅನ್ನದಿಂದ ದೀಪನೀಯವಾದ ಅಂದರೆ ಪ್ರಕಾಶನೀಯವಾದ ಸೇನೆ ಅಥವಾ ಯಜ್ಞ ಪಾತ್ರಗಳುಳ್ಳ ಆಚರಣೆಗಾಗಿ ಸಮ್ಮಾರ್ಜಿ ಸಮ್ಮಾರ್ಜಿ ಚೆನ್ನಾಗಿ ಶುದ್ಧಗೊಳಿಸುತ್ತೇನೆ. ರಕ್ಷಃ ಬೇರೆಯವರ ದುಃಖವನ್ನು ಸಹಿತ ಸಹಿಸದಿರುವ ದುಷ್ಟ ಮನುಷ್ಯನು ಪ್ರತ್ಯುಷ್ಟಂ ಪ್ರಜೆಗಳ ಪಾಲನೆಗೋಸ್ಕರವಾಗಿ ಸದಾ ಸಂತಾಪಗೊಳಿಸಲ್ಪಡಬೇಕು. ಪ್ರತ್ಯುಷ್ಟಾಹ ಪ್ರತ್ಯಕ್ಷವಾಗಿ ಸುಡಲ್ಪಟ್ಟವರಾಗಿ ಅಥವಾ ನಾಶ ಮಾಡಲ್ಪಟ್ಟವರಾಗಿ ಆಗಬೇಕು. ಅರಾತಯ ಪರರ ದುಃಖವನ್ನು ಸಹಿಸದಿರುವವರು ನಿಷ್ಠಪ್ತಂ ದೂರ ಹಾಕಲ್ಪಡಬೇಕು. ರಕ್ಷಃ ಜೂಜು ಅಥವಾ ಜಾರ ವ್ಯಾಪಾರದಲ್ಲಿ ತೊಡಗಿದ ಮನುಷ್ಯನು ನಿಷ್ಠಾಹ ದೂರ ಹಾಕಲ್ಪಡಬೇಕು. ಅರಾತಯ ಬೇರೆಯವರಿಗೆ ದುಃಖವನ್ನು ಉಂಟು ಮಾಡುವ ದುಷ್ಟರು ಅನಿಶಿತ ಅತ್ಯಂತ ವಿಸ್ತೀರ್ಣವಾದ ಸೇನೆಯು ಅಥವಾ ಯಜ್ಞವೇದಿಯು ರಚಿಸಲ್ಪಡಬೇಕಾಗಿ ಅಸಿ ಇರುತ್ತದೆ. ಸಪತ್ತಕ್ಷತ್ ಶತ್ರುಗಳು ನಾಶವಾಗುವಂತಹ ಸೇನೆಯು ವಾಜಿನಿ ಬಲ ಮತ್ತು ವೇಗವುಳ್ಳ ತ್ವಾ ನಿನ್ನನ್ನು ಅಥವಾ ಸೇನೆಯನ್ನು ಅಥವಾ ವೇದಿಯನ್ನು ವಾಜೇಧ್ಯಾಯೈ ಬಹಳ ಸಾಧನ ಸಮೂಹವುಳ್ಳ ಸಂಗ್ರಾಮದಿಂದ ಅಥವಾ ಸೇನೆಯಿಂದ ಅಥವಾ ಯಜ್ಞದಿಂದ ಪ್ರಕಾಶಗೊಳಿಸಬೇಕಾದ ಸತ್ಯ ನೀತಿಗಾಗಿ ಸಮ್ಮಾರ್ಜಿ ಸಮ್ಮಾರ್ಜ್ಮಿ ಉತ್ತಮ ಶಿಕ್ಷಣದಿಂದ ಶುದ್ಧಗೊಳಿಸುತ್ತೇನೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈ ಮಂತ್ರವು ಯುದ್ಧವನ್ನು ಹೇಗೆ ಗೆಲ್ಲಬೇಕು, ಯಜ್ಞವನ್ನು ಹೇಗೆ ಅನುಷ್ಠಾನ ಮಾಡಬೇಕು ಎಂಬುದನ್ನು ತಿಳಿಸುತ್ತಾ ಉತ್ತಮ ಸೇನೆಯು ತಯಾರಾಗುವಂತೆ ಯುದ್ಧದ ಅಂಗಗಳನ್ನು ಚೆನ್ನಾಗಿ ಶುದ್ಧಿಗೊಳಿಸುತ್ತೇನೆ. ಸತ್ಯ ನೀತಿಗೋಸ್ಕರವಾಗಿ ಉತ್ತಮ ಶಿಕ್ಷಣದಿಂದ ಸೇನೆಯನ್ನು ಶುದ್ಧಗೊಳಿಸುತ್ತೇನೆ. ಅನ್ನವನ್ನು ನೀಡುವ ಉತ್ತಮ ಯಜ್ಞವನ್ನು ಅನ್ನದಿಂದ ಶೋಭಾಯಮಾನವಾದ ಯಜ್ಞ ಪಾತ್ರಕ್ಕಾಗಿ ಮತ್ತು ಸತ್ಯ ನೀತಿಗಾಗಿ ಪರಿಶುದ್ಧಗೊಳಿಸುತ್ತೇನೆ. ಈಶ್ವರನು ಆಜ್ಞೆ ಮಾಡುವುದೇನೆಂದರೆ ಎಲ್ಲ ಮನುಷ್ಯರು ವಿದ್ಯೆ ಮತ್ತು ಶುಭಗುಣಗಳ ಪ್ರಕಾಶದಿಂದ ದುಷ್ಟ ಶತ್ರುಗಳನ್ನು ನಿವಾರಿಸುವುದಕ್ಕಾಗಿ ಸದಾ ಪ್ರಯತ್ನಶೀಲರಾಗಬೇಕು. ಉತ್ತಮ ಶಿಕ್ಷಣದಿಂದ ಶಸ್ತ್ರಾಸ್ತ್ರಗಳು ಮತ್ತು ಸತ್ಪುರುಷರಿಂದ ತುಂಬಿದ ಸೇನೆಯನ್ನು ಸಜ್ಜುಗೊಳಿಸಿ ಶ್ರೇಷ್ಠ ಜನರ ರಕ್ಷಣೆಯನ್ನು ದುಷ್ಟರ ದಂಡನೆಯನ್ನು ಸದಾ ಮಾಡಬೇಕು. ಅಶುದ್ಧಿಯನ್ನು ನಾಶ ಮಾಡುವುದರಿಂದ ಎಲ್ಲೆಡೆಯೂ ಪವಿತ್ರತೆಯು ಹರಡುತ್ತದೆ. ಈ ಮೂಲಕ ಮನುಷ್ಯರು ವಿದ್ಯೆಯನ್ನು ಪಡೆದು ಹಾಗೂ ಒಳ್ಳೆಯ ಗುಣಗಳನ್ನು ಪಡೆದು ತನ್ಮೂಲಕ ಶಿಷ್ಟ ಜನರ ರಕ್ಷಣೆಯನ್ನು ಮಾಡುತ್ತಾ ದುಷ್ಟ ಜನರನ್ನು ಶಿಕ್ಷಿಸುವುದರಿಂದ ದುಷ್ಟ ಸ್ವಭಾವಗಳು, ದುಷ್ಟ ವ್ಯಕ್ತಿಗಳು ಸಮಾಜದಿಂದ ದೂರವಾಗುವುದರಿಂದ ಅಥವಾ ಸುಧಾರಿಸುವುದರಿಂದ ಅಶುದ್ಧತೆಯು ಕಡಿಮೆಯಾಗಿ ಎಲ್ಲೆಡೆಯೂ ಪವಿತ್ರತೆಯು ಹರಡುತ್ತದೆ. ಈ ಪವಿತ್ರತೆಯು ಹರಡುವುದಕ್ಕಾಗಿ ಯೋಗ್ಯ ರೀತಿಯಲ್ಲಿ ನಾವು ಯಜ್ಞವನ್ನು ಮಾಡಬೇಕಾಗುತ್ತದೆ. ಅದೇ ರೀತಿ ಸಮರ್ಪಣಾ ಭಾವದಿಂದ ಯುದ್ಧ ಸಿದ್ಧತೆಯನ್ನು, ಯುದ್ಧಕ್ಕೆ ಬೇಕಾದ ತಯಾರಿಗಳನ್ನು ಮಾಡಿಕೊಳ್ಳಬೇಕಾಗುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.